Welcome back to my channel. ಈ ದಿನ ತುಂಬ ವಿಶೇಷವಾಗಿ ಎಲ್ಲರೂ, ಎಲ್ಲ ಧರ್ಮದವರು, ಸಾಕಷ್ಟು ಜನ ನಾವು ಬೇರೆ ಧರ್ಮದವರು ಮಂತ್ರಗಳನ್ನು ತಿಳಿಸದೆ ಬೇರೆ ಇನ್ಯಾವುದಾದ್ರೂ ನಮಗೂ ಕೂಡ ಒಂದು ಮೆಥಡ್ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಮೆಥಡು, ಈ ಪರಿಹಾರ ಬಂದು ಎಲ್ಲರೂ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ನಮ್ಮ ಹೆಣ್ಮಕ್ಳು ಕೂಡ ಈಗ ನಾವು ಪೀರಿಯಡ್ಸ್ ಆಗಿದ್ದೀವಿ, ಮಂತ್ರಗಳನ್ನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಬೇರೆ ರೀತಿ ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ನೀವೆಲ್ಲರೂ ಮಾಡ್ಕೊಳ್ಬಹುದು. ಹಾಗೆಯೇ ಸಾಕಷ್ಟು ಜನ ನಾವು ನಾನ್ ವೆಜ್ ತಿಂದ್ಬಿಟ್ಟಿದ್ದೀವಿ, ಆದರೆ ಪರಿಹಾರ ಕೂಡ ಮಾಡ್ಕೊಳ್ಬೇಕು ಅನ್ನೋರು, ಇದು ಯಾವುದು ನಮಗೆ ರಿಸ್ಟ್ರಿಕ್ಷನ್ ಇಲ್ಲದೆ ನಾನ್ ವೆಜ್ ತಿಂದಿದ್ರೂ, ಪೀರಿಯಡ್ಸ್ ಆಗಿದ್ರೂ, ಬೇರೆ ಧರ್ಮದವರಾಗಿದ್ರೂ, ಯಾರೇ ಬೇಕಾಗಿದ್ರೂ, ತುಂಬ ಎಕ್ಸ್ಪೆಷಲಿ ಪಿ ಜಿನಲ್ಲಿದ್ದೀವಿ ಅಕ್ಕ, ನಾವು ಓದ್ತಾ ಇದ್ದೀವಿ ನಾವು ಅನ್ನೋರು ಕೂಡ ಕಮೆಂಟ್ ಮಾಡ್ತಾರೆ. ಅವ್ರಿಗೂ ಕೂಡ ಇದು ತುಂಬ ಸೂಕ್ತವಾಗಿದೆ ಪ್ರತಿಯೊಬ್ರಿಗೂ ಸ್ನೇಹಿತರೆ. ಯಾಕಂದರೆ ನಾವು ಬರೀ ಈ ಮಂತ್ರ ಪೂಜೆಗಳಿಂದ ಮಾತ್ರ ನಮಗೆ ವರ ಸಿಗುತ್ತೆ, ನಮ್ಮ ಕಷ್ಟಗಳು ಪಾರಾಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಅದೆಲ್ಲದಕ್ಕೂ ತುಂಬ ಶಕ್ತಿದಾಯಕವಾಗಿ ನಮ್ಮ ನೇಚರ್ ಅಂದರೆ ನಮ್ಮ ಪರಿಸರ, ನಮ್ಮ ಪ್ರಪಂಚ, ಈ ಪ್ರಪಂಚದಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲ ನಡೀತಾನೆ ಇರುತ್ತೆ. ನಾವು ಏನು ಬೇಕು ಅನ್ನೋದು ಒಂದು ಕ್ಲಾರಿಟಿ ಇರಬೇಕು ನಮಗೆ. ನಾವು ಈ ಪ್ರಪಂಚಕ್ಕೆ, ಈ ನೇಚರ್ಗೆ ನಾವು ತಿಳಿಸೋದಕ್ಕೆ ನಾವು ಸುಮ್ಮನೆ ಮನೆಯಲ್ಲೇ ಆಗಲಿ ಅಥವಾ ನಮ್ಮ ಫ್ರೆಂಡ್ಸ್ಗೆ ಆಗಲಿ ನಂಗೆ ದುಡ್ಡು ಬೇಕು ಅಂದರೆ ಕೊಟ್ಬಿಡಲ್ಲ ಅವರು. ಏನಕ್ಕೆ, ಎಷ್ಟು ಈ ರೀತಿ ಕೇಳ್ತಾರೆ. ಅದೇ ಥರನೇ ಸ್ನೇಹಿತರೆ ನಾವು ಕೂಡ ಕೇಳಬೇಕು. ನಮಗೆ ಈ ಥರ ಎಕ್ಸಾಂಪಲ್ ತಿಳಿಸ್ತಾ ಇದ್ದೀನಿ. ಒಂದು ಲಕ್ಷ ಬೇಕು ನನಗೆ ಅಂತಂದ್ಬಿಟ್ಟು ನೀವೊಂದು ವೈಟ್ ಪೇಪರ್ ತಗೊಂಡ್ಬಿಡಿ. ವೈಟ್ ಪೇಪರ್ ಮೇಲೆ ನೋಡಿ, ಇಲ್ಲಿ ತ್ರಿಬಲ್ ಫೋರ್ ಅನ್ನೋದು ನಮಗೆ ಹಣನ ಆಕರ್ಷಿಸುವ ಅತಿ ಮುಖ್ಯವಾದ ಒಂದು ಸಂಖ್ಯೆಗಳು ಅಂತ ಹೇಳಬಹುದು. ಈ ಸಂಖ್ಯೆಗಳನ್ನ ನೀವು ತ್ರಿಬಲ್ ಫೋರ್ ಅನ್ನೋದು ಬರ್ಕೊಂಡ್ಬಿಟ್ಟು ಮೊದಲು ಸ್ನೇಹಿತರೆ, ಎಲ್ಲನೂ ನಾವು ತುಂಬಿಸೋದಕ್ಕಾಗೋದಿಲ್ಲ. ಬಹುಮುಖ್ಯವಾಗಿ ನಿಮಗೆ ಒಂದು ವಿದ್ಯಾಭ್ಯಾಸಕ್ಕೆ ಇಷ್ಟು ಹಣ ಅಂತ ಅಂದ್ಕೊಳ್ಳಿ, ಒಂದೆರಡು ಲಕ್ಷ, ಐದು ಲಕ್ಷ ಈ ರೀತಿ ಆ ಥರ ಬರ್ಕೊಳ್ಳಿ. ಅಥವಾ ನಾವು ಒಂದು ಸ್ವಂತವಾಗಿ ಮನೆ ಕಟ್ಟಬೇಕು ಅನ್ನೋದಾದರೆ ಮನೇನ ಬರ್ಕೊಳ್ಳಿ. ಅಥವಾ ನೀವು ಈ ತುಂಬ ಜನಕ್ಕೆ ಒಂದು ಆರೋಗ್ಯ ಸಮಸ್ಯೆಗಳಿರುತ್ತೆ. ಈ ಆರೋಗ್ಯ ಸಮಸ್ಯೆಗೆ ಈ ಖರ್ಚು ವೆಚ್ಚಗಳಿಗೆಲ್ಲನೂ ಜಾಸ್ತಿ ದುಡ್ಡು ಎಳೆಯುತ್ತೆ. ಅಷ್ಟು ಅಮೌಂಟನ್ನು ನೀವು ಬರ್ಕೊಳ್ಳಿ. ಅಥವಾ ಒಂದು ವ್ಯಾಪಾರ ಮಾಡಬೇಕು, ಇಲ್ಲ ಒಂದು ಜಾಗ ತಗೊಳ್ಬೇಕು, ಮದುವೆ ಆಗಬೇಕು, ಅಥವಾ ಸಂತಾನ ಆಗಬೇಕು, ಈ ರೀತಿ ನಿಮ್ಮ ಕೋರಿಕೆ ಇರುತ್ತಲ್ವ, ಅದನ್ನು ನೀವು ಕೇಳ್ಕೊಳ್ಬೇಕು. ಸಾಕಷ್ಟು ಜನ ಒಂದಿನ, ಎರಡು ದಿನ, ಮೂರು ದಿನ ಈ ಥರ ಮಾಡಿಬಿಟ್ಟು ನಮಗೆ ಏನಾದರೂ ಇದನ್ನು ಮಾಡ್ತಾಯಿರ್ತೀವಿ, ಏನಾದರೂ ನೆಗೆಟಿವ್ ಆಗಿ ಆಯಿತು ಅಂದ್ಕೊಳ್ಳಿ, ಇದೆಲ್ಲ ಸುಳ್ಳು, ಇದಾಗೋದಿಲ್ಲ ಅಂತಂದ್ಬಿಟ್ಟು ಬಿಟ್ಬಿಡ್ತೀವಿ. ದಯವಿಟ್ಟು ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇರೋದೇ ನಾವು ಪ್ರಪಂಚದಲ್ಲಿ ನೇಚರು ನಮ್ಮನ್ನು ನೋಡ್ತಾ ಇರೋದು ಸ್ನೇಹಿತರೆ. ನೇಚರ್ ನಮಗೆ ಮೋಸ ಮಾಡೋಕ್ಕಾಗುತ್ತಾ? ನಾವೇ ನಾವು ಏನು ಬಯಸ್ತೀವಿ ನೋಡಿ, ಅದು ನಮಗೆ ಸಿಗುತ್ತೆ. ಅದು ಒಳ್ಳೆಯ ರೀತಿಯಲ್ಲಿ ಬಯಸಬೇಕು ಅಷ್ಟೇ. ನಾವು ಆ ಬಯಸುವ ಒಂದು ಕೋರಿಕೆಗಳನ್ನ ಅತೀ ಮುಖ್ಯವಾದ ಒಂದು ಕೋರಿಕೆಯನ್ನು ಮಾತ್ರ ಬರ್ಕೊಳ್ಳಿ. ಪ್ರತಿನಿತ್ಯ ನೀವು ಇದನ್ನು ಮಾಡ್ಕೊಳ್ತಾ ಬನ್ನಿ. ಇದನ್ನು ತುಂಬ ಜನ ಎಷ್ಟು ದಿನ ಮಾಡಬೇಕು ಅಂತ ಫಸ್ಟ್ ಕ್ವಶನ್ ಬಂದುಬಿಡುತ್ತೆ. ದಯವಿಟ್ಟು ಇದನ್ನು ನೀವು ನೀವು ಏನು ಒಂದು ಎಕ್ಸಾಂಪಲ್ಲು, ಎಷ್ಟು ದಿನ ನಾವು ಊಟ ಮಾಡಬೇಕು ಅಂತಂದ್ಬಿಟ್ಟು ಕೇಳೋ ರೀತಿಯಲ್ಲಿರುತ್ತೆ. ನಾವು ಇರೋವರೆಗೂ ನಾವು ಯಾವ ಥರ ಊಟ ಮಾಡ್ತೀವಿ ಅದೇ ಥರನೇ ನಾವು ಇರುವವರೆಗೂ ಈ ಥರ ಮಾಡಿಕೊಂಡಿದ್ದೇ ಆದರೆ ನಮಗೆ ಏನು ಬೇಕು ನೋಡಿ, ನಮ್ಮ ಜೀವನದಲ್ಲಿ ಬೇಕಾಗಿರುವುದೆಲ್ಲ ಒಂದೊಂದೊಂದೊಂದೇ ಸಿಗ್ತಾ ಹೋಗುತ್ತೆ. ಅದಕ್ಕೆ ತಪ್ಪದೆ ನೀವು ದುಡ್ಡನ್ನು ಗಳಿಸಬೇಕು ಅಂದರೆ ಈ ಪ್ರಯತ್ನನ ಪ್ರತಿನಿತ್ಯ ಮಾಡ್ತಾ ಇರಬೇಕು ಸ್ನೇಹಿತರೆ. ಒಂದು ನೀವು ಏನಾದರೂ ಕೆಲಸ ಮಾಡ್ತಾಯಿರಿ, ಕುತ್ಕೊಂಡಿರೋ ಜಾಗದಲ್ಲೇ ಆಗಿರಬಹುದು, ತ್ರಿಬಲ್ ಫೋರ್ ಅಂತ ಬರೆದುಬಿಡಿ. ನಿಮ್ಮ ಮುಖ್ಯವಾದ ಒಂದನ್ನು ಒಂದು ಮೂರು ಸರಿ ಬರೀರಿ ಅಷ್ಟೇ, ಇನ್ನೇನು ಇಲ್ಲ. ಬರೆದು ಬಿಟ್ಟು ನೀವು ಚಾರ್ಜ್ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಮೈಂಡ್ಗೆ, ನಮ್ಮ ಬ್ರೈನ್ಗೆ ನಾವು ತುಂಬ ಸಕ್ಸಸ್ ಆಗೋರನ್ನ ನೋಡಿರ್ತೀವಿ ಸ್ನೇಹಿತರೆ. ಈಗ ಸಚಿನ್ ತೆಂಡೂಲ್ಕರ್ ಆಗಿರಬಹುದು ಎಕ್ಸಾಂಪಲ್ಲು. ಅವರು ಕ್ರಿಕೆಟನ್ನು ಕ್ರಿಕೆಟನ್ನು ಆಡೋದು ಸುಮ್ಮನೆ ಈಸಿಯಾಗಿ ತಗೊಂಡಿಲ್ಲ. ಅವರು ನಿದ್ದೆ ಮಾಡೋದು ಅಷ್ಟೇ, ಮತ್ತು ಓಡಾಡಬೇಕಂದ್ರೂ ಪ್ರತಿನಿತ್ಯ ಈ ಇಪ್ಪತ್ತ್ನಾಲ್ಕು ಗಂಟೆ ಕೂಡ ಕ್ರಿಕೆಟ್ ಅನ್ನುವ ಲೋಕಕ್ಕೆ ಅವರು ಅದರಲ್ಲೇ ಒಂದು ಭಾಗಿಯಾಗ್ಬಿಟ್ಟಿದ್ರು, ಯೋಚನೆ ಮಾಡ್ತಾಯಿದ್ರು. ಆ ರೀತಿ ಒಂದು ಸಕ್ಸಸ್ ಜೀವಿಗಳು ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ ನಮ್ಮ ಮಧ್ಯದಲ್ಲೇ. ಅವರೆಲ್ಲ ಸುಮ್ಮನೆ ಹಾಗೆ ಮಾಡ್ಕೊಂಡು ಹೋಗಲ್ಲ ಸ್ನೇಹಿತರೆ, ತುಂಬ ದೃಢವಾಗಿ ನಿರ್ಧಾರಗಳನ್ನ ತಗೊಳ್ತಾರೆ. ಅದನ್ನು ಸಕ್ಸಸ್ ಪಡ್ಕೊಳ್ಬೇಕು ಅಂದರೆ ತುಂಬಾ ಕಷ್ಟ ಇರುತ್ತೆ. ಅಂದರೆ ತಾಳ್ಮೆ ಅನ್ನೋದು ಇರಬೇಕು. ಆ ತಾಳ್ಮೆ ಅನ್ನೋದನ್ನು ನಾವು ಮೊದಲು ಪಡ್ಕೊಂಡ್ರೆ ನಮಗೆ ಸಕ್ಸಸ್ ಅನ್ನೋದು ಬೇಗನೆ ಸಿಗುತ್ತೆ. ತಪ್ಪದೆ ಈ ಪರಿಹಾರನ ನೀವು ಕೂಡ ಈ ರೀತಿ ಮಾಡ್ಕೊಳ್ತಾ ಬನ್ನಿ, ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.